ವೀರ ಕೊಟ್ಟೂರು ಕೊಟ್ಟೂರೇಶ್ವರ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನ ಅರಿಯೇ ಬಹುಪರ. ರುದ್ರ ವೀರ ಹರಿಯುವ ಹಾವಿನ ಗಂಡ, ಉರಿಯುವ ಕೆಚ್ಚಿನ ಗಂಡ, ಉರುಳ ದುಷ್ಟ ಪಾಪಿಗಳ ಗಂಡ, ದ್ರೋಹಿ ನಿಂದಕರ ಪಿಂಡ, ನಾಸ್ತಿಕ ಪಾಪಿ ಚಾಂಡಾಲರ ಮಿಂಡ ನಮ್ಮ ಶ್ರೀ ವೀರಭದ್ರ ದೇವರ ಯತಿ ಕುಲಚಂದ್ರ ಬಹುಪರ. ರುದ್ರ ವೀರ ಶರಣ ಕುವಲಯ ಚಂದ್ರ ಜಯ ಬಸವರಾಜೇಂದ್ರ, ಶರಣ ಗುಣಗಣ ನಾಶ ಜಯ ಬಸವ ಜಗದೀಶ, ಶರಣ ಗತೋದ್ಧಾರ ಜಯ ಬಸವ ಗಂಭೀರ ವಾರ ನಿಧಿ ಗತ ವಿಕಾರ, ಪರಮ ಮಹದೈಶ್ವರ್ಯ ಜಯ ಬಸವ ಗುರುವರ್ಯ, ನಿರವೈದ್ಯ ಲೀಲಾಂಕ ಜಯ ಬಸವ ನಿಶಂಕ, ಹೊರೆಯನ್ನಂ ಬಸವ ಭಕ್ತರ ಹೃದಯದೊಳಗೆ ಸವ ಜ್ಯೋತಿ ಸತ್ಯಭೂತಿ ಅನಂತಿ ನಾಮಾವಳಿಗಳಿಂದ ಬಿರುದಾಂಕಿತನಾಗಿ ಶಿಕಾಪುರದಲ್ಲಿ ಶಿಖರವನ್ನೇ ಸೃಷ್ಟಿಸಿ ಬೇಡಿದ ಭಕ್ತರ ಇಷ್ಟಾರ್ಥವನ್ನು ಪೂರೈಸಿ ಮಾಘ ಬಹುಳ ಮೂಲ ನಕ್ಷತ್ರದ ಸಮಯಕ್ಕೆ ಸರಿಯಾಗಿ ಗಿಣ್ಣದ ಹಾಲಿನ ಪ್ರಸಾದವನ್ನು ಪಡೆದು ಸರ್ವ ಸದ್ಭಕ್ತರಿಗೂ ದರ್ಶನವನ್ನು ಕೊಡುತ್ತಾ ಆಶೀರ್ವಾದವನ್ನು ನೀಡುತ್ತಾ ರಥವೇರುತ್ತಿರುವ ಕೊಟ್ಟೂರು ಗುರುಬಸವೇಶ್ವರರ ನಂತರದ ಸಮಯದಲ್ಲಿ ರಥವನ್ನೇ ಹೋಲುವ ಗಚ್ಚಿನ ಮಠದ ಈ ದಿವ್ಯ ಸಾನ್ನಿಧ್ಯದ ಸನ್ನಿಧಿಯಲ್ಲಿ ಶಿವೈಕ್ಯನಾಗಿರುವ ಕೊಟ್ಟೂರು ಗುರು ಬಸವ ರಾಜೇಂದ್ರ ಸ್ವಾಮಿ ಯತಿಕುಲ ಚಂದ್ರ ಬಹುಪರ. ರುದ್ರ ವೀರ ನಮ್ಮ ಶ್ರೀ ವೀರಭದ್ರ ದೇವರು ಭೂಲೋಕದಲ್ಲಿರುವ ದಕ್ಷನ ಯಜ್ಞವನ್ನು ಧ್ವಂಸಗೊಳಿಸಲೆಂದು ಕೈಲಾಸದಿಂದ ವೀರ ಕೇಕೆ ನೊಡೆದನಪ್ಪ ರುದ್ರ. ಶ್ರೀ ವೀರಭದ್ರನ ಆರ್ಭಟಕ್ಕೆ ಗಿರಿ ಪರ್ವತಗಳೇ ನಡುಗಿದವು, ನಕ್ಷತ್ರಗಳೇ ಉದುರಿದವು, ಸೂರ್ಯ ಚಂದ್ರರು ದಿಕ್ಕು ಪಾಲಾಗಿ ಹೊಡೆದರು, ಭೂಲೋಕವೇ ಕತ್ತಲೆ ಆವರಿಸಿತು. ಶ್ರೀ ವೀರಭದ್ರನು ಕೆಂಗ್ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಲು ಶ್ರೀ ವೀರಭದ್ರನ ಕೆಂಗಣ್ಣಿನ ಸಹಾಯದಿಂದ ಭೂಲೋಕವೇ ಪ್ರಜ್ವಲಿಸುತ್ತಿತ್ತು. ಶ್ರೀ ವೀರಭದ್ರ ದೇವರು ದಕ್ಷನ ಯಜ್ಞಕ್ಕೆ ಬಂದು ದಕ್ಷ ಯಜ್ಞದ ದಕ್ಷ ಯಜ್ಞವನ್ನೇ ಧ್ವಂಸಗೊಳಿಸುತ್ತಿದ್ದನು.
ಶ್ರೀ ವೀರಭದ್ರನು ತನ್ನ ಹರಿತವಾದ ಖಡ್ಗದಿಂದ ಹೊಡೆಯುತ್ತಿರುವ ರುಂಡಗಳು ಕತ್ತರಿಸಿ ಕೆಳಗೆ ಬೀಳುತ್ತಿದ್ದವು. ಹೀಗೆ ಸಂಹಾರ ಮಾಡುತ್ತಾ ಮಾಡುತ್ತಾ ಶ್ರೀ ವೀರಭದ್ರನು ವೀರತ್ವದ ಉಚ್ಚೇರಿ ಶಿಖರವನ್ನೇ ಮುಟ್ಟಿದನು. ತನ್ನ ಹರಿತವಾದ ಖಡ್ಗದಿಂದ ದಕ್ಷನ ರುಂಡವನ್ನೇ ಕತ್ತರಿಸಲು ನೋಡ್ ನೋಡುತ್ತಲೇ ದಕ್ಷನು ಹೂಡಿದ ಯಜ್ಞಕ್ಕೆ ದಕ್ಷನ ರುಂಡವು ಹೋಗಿ ದಕ್ಷನು ಹೂಡಿದ ಯಜ್ಞದಲ್ಲಿ ಬಿದ್ದು ಬೆಂದು ಹೋಯಿತು. ಇದನ್ನು ಕಣ್ತುಂಬಿಕೊಂಡ ದಕ್ಷ ಬ್ರಹ್ಮನ ಹೆಂಡತಿಯಾದ ಪ್ರಸೂತ ದೇವಿಯು ಕೂಡಲೇ ಶ್ರೀ ವೀರಭದ್ರ ದೇವರ ಪಾದ ಅಡಿದಾವರಿಗಳಿಗೆ ಬಿದ್ದು, ಹೇ ದೇವ ಕರುಣಾಮೂರ್ತಿಯಾದ ಶ್ರೀ ವೀರಭದ್ರನೇ, ನಾವುಗಳು ಮಾಡಿರುವುದು ಮಹಾಪಾಪ, ಸರ್ವಾಪರಾಧ. ನಮ್ಮ ಸರ್ವಾಪರಾಧವನ್ನು ಮನ್ನಿಸಿ ನನಗೆ ಮುತ್ತೈದತನವನ್ನು ದಯಪಾಲಿಸಲೇಬೇಕೆಂದು ಶ್ರೀ ವೀರಭದ್ರನ್ನೇ ಬೇಡಿದಳಪ್ಪ ರುದ್ರ. ಆಹಾ ರುದ್ರ, ಆಹಾ ವೀರ. ಕೂಡಲೇ ಶ್ರೀ ವೀರಭದ್ರನು ದಕ್ಷನನ್ನು ಸಂಹರಿಸಬೇಕೆಂದು ನಿರ್ಧರಿಸಿರುವ ಶ್ರೀ ವೀರಭದ್ರನ ನಿಂತ ಸ್ಥಳದಲ್ಲಿ ದಕ್ಷನನ್ನು ರಕ್ಷಿಸಬೇಕು, ದಕ್ಷನ ಹೆಂಡತಿಯಾದ ಮಾಂಗಲ್ಯವನ್ನು ರಕ್ಷಿಸಬೇಕೆಂದು ಕೂಡಲೇ ದಕ್ಷನು ಯಜ್ಞಕ್ಕೆ ಆಹುತಿ ಕೊಡಲೆಂದು ತಂದಿರುವ ಟಗರುಗಳು ಅಲ್ಲೇ ಇರುವುದನ್ನು ಕಂಡು ಅದೇ ಟಗರಿನ ರುಂಡವನ್ನೇ ಕತ್ತರಿಸಿ ದಕ್ಷನ ರುಂಡವಿಲ್ಲದ ಮುಂಡಕ್ಕೆ ಹಚ್ಚಿ ದಕ್ಷ ಬ್ರಹ್ಮನಿಗೆ ಪ್ರಾಣ ಭಿಕ್ಷೆಯನ್ನಿಟ್ಟನು. ಆ ರುದ್ರ, ಆ ವೀರ, ಪ್ರಾಣದಾನದಿಂದ ಎಚ್ಚರನಾದ ದಕ್ಷನು ಅಹಂಕಾರದಿಂದ ಮುಕ್ತನಾಗಿದ್ದನು. ಶ್ರೀ ವೀರಭದ್ರನನ್ನೇ ಕಂಡು ಶರಣು ಎಂದು ಶ್ರೀ ವೀರಭದ್ರನಿಗೆ ಶಿರಷ್ಟಾಂಗ ನಮಸ್ಕಾರವನ್ನು ಅರ್ಪಿಸಿದನು. ಇತ್ತ ದಕ್ಷ ಬ್ರಹ್ಮನ ಹೆಂಡತಿಯಾದ ಪ್ರಸೂತಾ ದೇವಿಯು ಸಹ ತನ್ನ ಮಾಂಗಲ್ಯವನ್ನು ಕರುಣಿಸಿದ ಕರುಣಾಮೂರ್ತಿಯಾದ ಶ್ರೀ ವೀರಭದ್ರರಿಗೆ ಶಿರಬಾಗಿ ಶಿರಷ್ಟಾಂಗ ನಮಸ್ಕಾರ ಅರ್ಪಿಸಿದರು. ಅವರೀರ್ವರಿಗೂ ಶ್ರೀ ವೀರಭದ್ರನು ಆಶೀರ್ವದಿಸಿದನು. ಕೂಡಲೇ ಶ್ರೀ ದಕ್ಷನು ಹಾಗೂ ದಕ್ಷ ಬ್ರಹ್ಮನ ಸತಿಯಾದ ಪ್ರಸೂತಾ ದೇವಿಯು, ಹೇ ದೇವ ಕರುಣಾಮೂರ್ತಿಯಾದ ಶ್ರೀ ವೀರಭದ್ರರೇ, ನಾವು ಮಾಡಿರುವ ತಪ್ಪಿನ ಅರಿವಿಗಾಗಿ ನಾವೀರ್ವರು ನಿನ್ನ ಸೇವೆಯನ್ನು ಮಾಡಿಕೊಂಡು ಹೋಗುತ್ತೇವೆ, ನಿನ್ನ ಅಪ್ಪಣೆಯಾಗಬೇಕು ದೇವ ಎಂದು ಭಿನ್ನಯಿಸಿಕೊಳ್ಳಲು ಕೂಡಲೇ ಶ್ರೀ ವೀರಭದ್ರನು ದಕ್ಷನಿಗೂ ಹಾಗೂ ದಕ್ಷ ಬ್ರಹ್ಮನ ಹೆಂಡತಿಯಾದ ಪ್ರಸೂತಿಗೂ ಹೀಗೆಂದು ಹೇಳಿದನು. ನೀವಿನ್ನು ನನ್ನ ಸೇವೆಯನ್ನು ಮಾಡುವುದಾದರೆ ನನ್ನ ಬಲಬಡಿಗೆ ದಕ್ಷನಿದ್ದು, ನನ್ನ ಎಡಬದಿಗೆ ಪ್ರಸೂತಿ ಇದ್ದು ನನ್ನ ಪೂಜಾ ಕೈಂಕರ್ಯದ ಸೇವೆಯನ್ನು ಮಾಡಿಕೊಂಡು ಹೋಗಬೇಕೆಂದು ಆಜ್ಞಾಪಿಸಿದನಪ್ಪ ರುದ್ರ.
ಅಂದಿನಿಂದ ನಮ್ಮ ಶ್ರೀ ವೀರಭದ್ರ ದೇವರ ಬಲಬದಿಗೆ ದಕ್ಷನು, ಎಡಬದಿಗೆ ಪ್ರಸೂತಿಯು ಇದ್ದು ಶ್ರೀ ವೀರಭದ್ರನ ಸೇವೆಯನ್ನು ಮಾಡಿಕೊಂಡು ಹೋಗುತ್ತಿರುವರಪ್ಪ ರುದ್ರ. ಬರೇ ಕಾಳಿಂಗ ರುದ್ರ, ನಮಿ ನಮಗೆ ರುದ್ರ, ಕರುಣಿಸೋ ಕರುಣ ಕೃಪಾಲ ಕಡೆ ಕಡೆ.